ನಮಸ್ಕಾರ ಎಲ್ಲರಿಗೂ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಿರೋ ಟಾಪಿಕ್ ಏನಪ್ಪಾ ಅಂತಂದರೆ, ಈ thank you ಅಫರ್ಮೇಷನ್ಸ್ಗಳು ಅಥವಾ ಈ ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ ಸಲ್ಲಿಸ್ತಕ್ಕಂಥ ಅಫರ್ಮೇಷನ್ಸ್ಗಳನ್ನು ನಾನು ಆ, ಮಾಡ್ತಾ ಹೋದರೆ, ನಾವು ಮಾಡ್ತಾ ಹೋದರೆ ಯಾವ ಥರ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಬರುತ್ತೆ ಮತ್ತು ಅದು ಯಾಕೆ ಮಾಡಬೇಕು ಬೇಸಿಕಲಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಎಂದಿನಂತೆ ಇದು ಮೈಂಡ್ ಮ್ಯಾಪ್ ಆಗಿರುತ್ತೆ. ನನ್ನ ಕರ್ಸರನ್ನ ಫಾಲೋ ಮಾಡ್ತಾ ಹೋಗಿ ಮುನ್ನುಡಿಯಲ್ಲಿ ನಾವು ನೋಡ್ತಾ ಹೋಗೋಣ, ಆಯ್ತಾ? ಇದು ಗ್ರ್ಯಾಟಿಟ್ಯೂಡ್ ಅಥವಾ thank you ಅಫರ್ಮೇಷನ್ಸ್ಗಳನ್ನು ಮಾಡೋದರಿಂದ ಏನು ಲಾಭ ನಮಗೆ ನಮ್ಮ ಲೈಫಲ್ಲಿ ಅಂತ. ಸೊ ಮುನ್ನುಡಿಯಲ್ಲಿ ಈ ಥರ ಆ, ಪದಗಳು ಇರ್ತವೆ. ಚಿಕ್ಕವರಿದ್ದಾಗ ಯಾರಾದರೂ ನಮಗೆ ಚಾಕ್ಲೇಟ್ ಕೊಟ್ಟರೆ thank you ಹೇಳು ಅಂತ ನಮಗೆ ಹೇಳ್ಕೊಡ್ತಿದ್ರು. ಇದು ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ ವಿಷಯ ವಿಷಯ ಯಾರಾದ್ರೂ ಹಿಂಗೆ ಬಂದ್ರೆ ಅಂಕಲ್ ಚಾಕ್ಲೇಟ್ ಕೊಟ್ಟಿದ್ರೆ thank you ಹೇಳು ಅವರಿಗೆ ಅಂತ ಕಲ್ಸ್ಕೊಡ್ತಾ ಇದ್ರು, ಆಯ್ತಾ? ಯಾಕೆ ಅಂತ ಹೇಳಿ ನಾವು ಸ್ವಲ್ಪ ದೊಡ್ಡವರಾದ್ಮೇಲೆ ಯೋಚನೆ ಮಾಡಿದಾಗ ಅವಾಗ ಅನ್ಸುತ್ತೆ, ಯಾರ ಋಣದಲ್ಲಿ ಇರಬಾರ್ದು, ನಾವು ಕೃತಜ್ಞತೆ ಇರ್ಬ ಇರಬೇಕು ನಮಗೆ, ಅವ್ರಿಗೆ ಕೊಟ್ಟವರಿಗೆ ಸ್ವಲ್ಪ ರೆಸ್ಪೆಕ್ಟ್ ಇರ್ಬೇಕು ಹಂಗೆ ಅಂತ ಕೃತಜ್ಞತೆಗೋಸ್ಕರ ನಾವು ಚಿಕ್ಕ ಮಕ್ಕಳಿಗೆ ಆ ಥರ ನಾವು thank you ಅನ್ನ ಆ, ಕೊಡೋದನ್ನ ಕಲಿಸ್ತಾ ಇದ್ರು, ಆಯ್ತಾ? ಅಷ್ಟೇ ಅಲ್ಲ, ನಾವು ಹಂಗೆ ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಆ, ಇಲ್ಲಿ ಮತ್ತೆ ನಮ್ಮ ಫ್ರೆಂಡ್ಸ್ ಹೆಲ್ಪ್ ಮಾಡಿ ಅಥವಾ ಯಾರಾದ್ರೂ ಬಸ್ಸಲ್ಲಿ ನಿಮಗೆ ಸೀಟ್ ಕೊಟ್ರೆ ಎಲ್ಲಾದ್ರೂ ಹೋಗುವಾಗ ಆ, ಬಿಟ್ಕೊಟ್ರೆ ನಿನಗೋಸ್ಕರ, ಅಥವಾ ನಮ್ಮ ಯಾರಾದ್ರೂ ತುಂಬಾ ಲಗೇಜ್ ಇರುತ್ತೆ, ನೀವು ಒಬ್ಬಳೇ ಅಥವಾ ಒಬ್ಬರೇ ಎಲ್ಲೋ ಹೋಗಿರ್ತೀರಾ, ನಿಮಗೆ ಸಹಾಯ ಮಾಡಕ್ಕೆ ಯಾರೋ ಬರ್ತಾರೆ, ಆಯ್ತಾ? ಅವರಿಗೆ ನೀವು ಹಂಗೆ ಮಾಡಿದ್ಮೇಲೆ thank you ಅಂತ ಹೇಳ್ತೀವಿ. ಸೊ ಇದರಲ್ಲಿ ಏನಿದೆ ವಿಶೇಷ, ಅವರು ನಮಗೆ ಒಂದು ಸರ್ವಿಸ್ ಮಾಡ್ತಾರೆ, ನಾವು ಅದಕ್ಕೋಸ್ಕರ ಆ, ನಾವು thank you ಹೇಳ್ತೀವಿ, ಅದು ಸಾಮಾನ್ಯ ಅಲ್ವಾ ಅಂತ ನಾವು ಕೇಳ್ಬೋದು. ಆದ್ರೆ ಓಕೆ, ಇವೆಲ್ಲ ಆ, ಆ ಒಂದು ಕ್ಷಣಕ್ಕೆ ಆಗಂಥದ್ದು, ಆ ಕ್ಷಣಕ್ಕೆ ನಾವು thank you ಹೇಳಿ ಮುಗಿಸ್ಬಿಡ್ತೀವಿ. ಆದ್ರೆ ಇಲ್ಲಿ ನೆಕ್ಸ್ಟ್ ಸೆಂಟೆನ್ಸ್ ಅಲ್ಲಿ ನಮಗೆ ನೆಲೆ ಕೊಟ್ಟಿರೋ ಭೂಮಿಗೆ ನಾವು ಯಾವಾಗ thank you ಹೇಳ್ತೀವಿ, ಆ ಮಣ್ಣಿಗೆ ಯಾವಾಗ thank you ಹೇಳ್ತೀವಿ, ಗಿಡಗಳಿಗೆ ಯಾವಾಗ thank you ಹೇಳ್ತೀವಿ, ಸೂರ್ಯಂಗೆ ಯಾವಾಗ thank you ಹೇಳ್ತೀವಿ, ಚಂದ್ರ ಆ, ಅಂದ್ರೆ ನಮಗೆ ಬೆಳದಿಂಗಳಾಗಿ ಮನಸ್ಸಿಗೆ ಒಂದು ತಂಪು ಅಂತ ಕೊಡುವ ಚಂದ್ರ, ಮತ್ತೆ ನಾವು ಸೇವಿಸ್ತಕ್ಕಂಥ ಆಕ್ಸಿಜನ್, ನೈಟ್ರೋಜನ್ ಇರ್ತಕ್ಕಂಥ ಗಾಳಿ ಯಾವಾಗ ಅಂತ ನೀವು ಅನ್ಕೋಬಹುದು. ಏ ನಾವು ಹಾಗೆ ಭೂಮಿಗೆ ಪೂಜೆ ಮಾಡ್ತೀವಿ, ಆಮೇಲೆ ಸೂರ್ಯನ ದೇವರು ಅಂತ ಪೂಜೆ ಮಾಡ್ತೀವಿ, ಆಮೇಲೆ ಪಂಚಭೂತಗಳನ್ನು ಪೂಜೆ ಮಾಡ್ತಕ್ಕಂಥ ಇದು ಒಂದು ಹಿಂದೂಯಿಸಮ್ ಅಲ್ಲಿ ಇದೆ ಅಂತ ನಾವು ಕೇಳ್ತೀವಿ. ಅದೆಲ್ಲ ಕೆಲವೊಂದು ಹಬ್ಬಗಳಲ್ಲಿ ಕೆಲವೊಂದು ಆಚರಣೆಗಳಲ್ಲಿ ಮಾಡ್ತಾ ಇರ್ಬೋದು. ಆಮೇಲೆ ಇತ್ತೀಚೆಗೆ ನಾನು ಕಂಪ್ಲೀಟ್ ಆಗಿ ಡಿನೈ ಡಿನೈ ಕೂಡ ಮಾಡಲ್ಲ, ದಿನಾಲೂ ಈ ತರ ಮಾಡೋಂಥ ಅಭ್ಯಾಸ ಇರೋ ಜನರು ಇರ್ಬೋದು, ನಾ ಇಲ್ಲ ಅಂತ ಕಂಪ್ಲೀಟ್ ಆಗಿ ಹೇಳ್ತಾರೆ. ಆದ್ರೆ ಇತ್ತೀಚಿನ ಜನರೇಷನ್ ಅಲ್ಲಿ ಈ ತರ ಒಂದು ಸ್ವಲ್ಪ ಕಡಿಮೆ. ನಾವು ಏನನ್ನ ಯೂಸ್ ಮಾಡ್ಕೊಳ್ತೀವಿ ಅದನ್ನು ಸುಮ್ಮನೆ ಯೂಸ್ ಮಾಡ್ಕೊಳ್ತೀವಿ ಹೊರತು ಭೂಮಿನ ಸುಮ್ಮನೆ ಮೈನಿಂಗ್ ಮಾಡ್ತೀವಿ, ಏನೇನೋ ಪ್ಲಾಟಿನಮ್ ಅದು ಇದು ಅಂತೇಳಿ ಯುರೇನಿಯಂ ಸಿಗುತ್ತೆ ಅಂತ ಭೂಮಿಯೆಲ್ಲ ಮ್, ಹಾಳು ಮಾಡ್ಬಿಡ್ತೀವಿ, ಆಯ್ತಾ? ಗ್ಲೋಬಲ್ ವಾರ್ಮಿಂಗ್ ಅಂತ ಒಂದು ದೊಡ್ಡ ಒಂದು ರಾಕ್ಷಸ ಬೇರೆ. ಸೊ ನಾವು ಯೂಸ್ ಮಾಡೋ ಟೆಕ್ನಾಲಜಿಕಲ್ ವಸ್ತುಗಳು ಕಂಡಿಡಿದವ್ರಿಗೆ, ಫಾರ್ ಎಕ್ಸಾಂಪಲ್, ನಾವು ಇದನ್ನ ಈ ವಿಡಿಯೋನ ನೀವು ಮೊಬೈಲಲ್ಲಿ ನೋಡ್ತಾ ಇರ್ಬೋದು, ಕೆಲವೊಬ್ರು ಐಪ್ಯಾಡಲ್ಲಿ, ಕೆಲವೊಬ್ರು ಲ್ಯಾಪ್ಟಾಪಲ್ಲಿ ಹಂಗೆ ನೋಡ್ತಿರ್ಬೋದು. ಬಟ್ ಮೋಸ್ಟ್ ಜನ ಮೊಬೈಲಲ್ಲಿ ನೋಡ್ತಾರೆ ಅಂತ ಹೇಳಿ ಅನ್ಸ್ಯೂಮ್ ಮಾಡ್ಬಿಟ್ಟು ಮೊಬೈಲ್ ಕಂಡಿಡಿದವರಿಗೆ ನಾವು ಎಷ್ಟು ಇದನ್ನ ನಾವು ಕೃತಜ್ಞತೆ ಸಲ್ಲಿಸ್ತೀವಿ, ಎಷ್ಟು ದಿನಕ್ಕೆ ನಾವು thank you ಹೇಳ್ತೀವಿ. ಮೊಬೈಲನ್ನು ಮಾರ್ಟಿನ್ ಕೂಪರ್ ಅನ್ನೋರು ಕಂಡುಹಿಡಿದ್ರು. ಅಂದ್ರೆ ಕೈಯಲ್ಲಿ ಪೋರ್ಟಬಲ್ ಫೋನ್ಸ್ಗಳನ್ನ ಕಂಡುಹಿಡಿದ್ರು ಮಾರ್ಟಿನ್ ಕೂಪರ್ ಅಂತ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ. ಅದು ಕಂಡುಹಿಡಿದಾಗ ಎರಡೂವರೆ ಕೆ ಜಿ ಇತ್ತು, ಅಷ್ಟು ದೊಡ್ಡ ಫೋನ್ ಇತ್ತು. ಅವರನ್ನ ಎಷ್ಟು ಎಷ್ಟು ನೆನೆಸ್ತೀವಿ ನಾವು, ಆಯ್ತಾ? ಆವಿಷ್ಕಾರ ಮಾಡಿದವ್ರಿಗೆ ನಾವು ಅವಾಗಿನ ಕಾಲದಲ್ಲಿ ಲೋಡ್ ಶೆಡ್ಡಿಂಗ್ ಅಂತ ಕರೆಂಟ್ ಹೋಗ್ತಾ ಇತ್ತು ಮನೆ ಮನೆಗಳಲ್ಲಿ, ಆಯ್ತಾ? ಕರೆಂಟ್ ಹೋದ ತಕ್ಷಣ ಟಕ್ ಅಂತ ಒಂದು ಕರೆಂಟ್ ಬರ್ತಾ ಇತ್ತು. ಅವಾಗ ತುಂಬಾ ಸೆಕೆ ಇತ್ತಂದ್ರೆ ಅಪ್ಪ ಅವಾಗ ಕರೆಂಟ್ ಬಂತು, ಗಾಳಿ ಇದೆ ಅಂದ್ರೆ ಇನ್ವರ್ಟರ್ ಇಲ್ಲದೆ ಇರೋ ಕಾಲದಲ್ಲಿ ನಾವು ಮಾತಾಡ್ತಾ ಇರೋದು. ಇನ್ವರ್ಟರ್ ಇದ್ರೆ ಅವಾಗ ಏನು ಇದಾಗಲ್ಲ. ಇನ್ವರ್ಟರ್ ಇಲ್ಲದೆ ಇರೋ ಕಾಲದಲ್ಲಿ ಅವಾಗಿನ ಕಾಲದ ಹಳ್ಳಿಗಳಲ್ಲಿ ಕರೆಂಟ್ ಇಲ್ಲಪ್ಪ ಅಂತ ತುಂಬಾ ಕಷ್ಟ ಆಗ್ಬಿಡ್ತಾ ಇತ್ತಲ್ಲ ಅವಾಗ. ಅವಾಗ ಕರೆಂಟ್ ಬಂದ ತಕ್ಷಣ ಎಷ್ಟು ಜನ ನಾವು ವಿದ್ಯುತ್ ಶಕ್ತಿಯನ್ನ ಕಂಡುಹಿಡಿದವ್ರನ್ನ ನೆನೆಸ್ತೀವಿ. ಆಲ್ಟರ್ನೇಟಿಂಗ್ ಮೋಟರ್ನ ಕಂಡಿದಂತಹ ನಾವು ಟೆಸ್ಲಾ ಅವರನ್ನ ಮತ್ತೆ ಅವ್ರ ಅವ್ರ ಹಿಂದೆ ಪೇಟೆಂಟ್ ತಗೊಂಡವರ ಒಬ್ಬ ಫ್ರಾನ್ಸಿನ ಒಬ್ಬ ಆವಿಷ್ಕಾರಿಯನ್ನ ಎಷ್ಟು ಜನ ನೆನೆಸ್ತೀವಿ ನಾವು, ಆಯ್ತಾ? ಇದು ಒಂದೇ ಅಲ್ಲ, ನಾವು ಚಿಕ್ಕವರಿದ್ದಾಗ ಪೆನ್ನನ್ನು ಯೂಸ್ ಮಾಡ್ತೀವಿ ಸ್ಕೂಲ್ಗಳಲ್ಲಿ. ಪೆನ್ನನ್ನ ಕಂಡಿಡಿದವರು, ಆ ಬಾಲ್ ಪಾಯಿಂಟ್ ಪೆನ್ ಕಂಡಿಡಿದವರು, ಸೈಕಲ್ ಕಂಡಿಡಿದವರು, ಆ ಬೈಕ್ನ ಕಂಡಿಡಿದವರು, ಅದ್ರೊಳಗಡೆ ಇಂಜಿನ್ನ ಪೇಟೆಂಟ್ ತಗೊಂಡವರು. ಈ ತರ ನೋಡ್ತಾ ನೋಡ್ತಾ ಹೋದ್ರೆ ಚೈನ್ ತರ, ಇದು ಚೈನ್ ತರ ಲಿಂಕ್ ಇದು. ನಾವ್ ಎಷ್ಟು ಜನರಿಗೆ ಋಣ ಋಣದಲ್ಲಿ ಬದುಕ್ತಾ ಇದ್ದೀವಿ ಇವತ್ತು ಅಂತಂದ್ರೆ, ನಾವು ತಿನ್ನೋ ಊಟದಿಂದ ಹಿಡಿದು ನಾವು ಬದುಕಿರ್ತಕ್ಕಂಥ ವಾತಾವರಣ. ಇವತ್ತು ನೀವು ಆರಾಮಾಗಿ ಒಂದು ಸೋಫಾ ಮೇಲೆ ಕೂತಿದ್ದೀರಿ ಅಂತಂದ್ರೆ ಆ ಸೋಫಾನ್ ಹೆಂಗ್ ಮಾಡೋದು ಅಂತ ಒಬ್ಬನ ತಲೆಯಲ್ಲಿ ಒಬ್ಬ ಅಥವಾ ಒಬ್ಬಳ ತಲೆಯಲ್ಲಿ ಅದು ಬಂದಿರುತ್ತೆ ಆ ಆ ಒಂದು ಐಡಿಯಾ. ಆರಾಮಾಗಿ ಒಬ್ರು ಕುತ್ಕೊಂಡು ನೋಡ್ಬೇಕಂದ್ರೆ ಅದು ಹೆಂಗ್ ಮಾಡೋದು. ದೊಡ್ಡ ಮನೆಯಲ್ಲಿ ಇವತ್ತು ಎಂಜಾಯ್ ಮಾಡ್ತಿದ್ದೀವಿ ಅಂತಂದ್ರೆ ಅವನ ಇಂಜಿನಿಯರ್ ತಲೆಯಲ್ಲಿ ಆ ಮನೆಯನ್ನು ಹೆಂಗೆ ಆ ಭದ್ರವಾಗಿ ಕಟ್ಟೋದು. ಸೊ ಹೀಗೆಲ್ಲ ಅಂದ್ರೆ ನಾ ಏನ್ ಹೇಳ್ತಿದ್ದೀನಿ ನೋಡಿ, ಈ ತರ ಚೈನ್ ಲಿಂಕ್ ಆಗ್ತಾ ಆಗ್ತಾ ಕೊನೆಗೆ ಯೂನಿವರ್ಸ್ನ ಹುಟ್ಟಿ ಹೋಗ್ಬಿಡುತ್ತದು. ಈಗ ಒಂದ್ ಹೇಳ್ದೆ ನಾನು, ಆವಿಷ್ಕಾರ ಮಾಡಿದವ್ರ ಮಾಡಿದವ್ರಿಗೆ ಥ್ಯಾಂಕ್ ಯು ಅಂತ. ಅವನು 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 ಹಂಗ್ ಮಾಡ್ಬೇಕು ಅಂದ್ರೆ ಅವನನ್ನ ಅವನನ್ನ ಈ ಭೂಮಿ ನೆಲೆ ಕೊಟ್ಟಿತ್ತಲ್ವಾ, ಈ ಭೂಮಿನೇ ನೆಲೆ ಕೊಟ್ಟಿದೆ ಎಲ್ಲರಿಗೂ. ಮತ್ತೆ ಈ ಭೂಮಿಗೆ ಎಲ್ಲಿಂದ ನೆಲೆ ಬಂತದು? ಆ ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಸೋಲಾರ್ ಸಿಸ್ಟಮ್ ಫಾರ್ಮ್ ಆಯ್ತಲ್ಲ, ನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ. ಅವಾಗ ಆ ಒಂದು ನೆಬ್ಯುಲಾ ಇರ್ತಕ್ಕಂಥ, ನೆಬ್ಯುಲಾದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಸೂರ್ಯ ಏನಿದೆ ಅದರಿಂದ ನಮ್ಮ ಒಂದು ಇದೆಲ್ಲ ಬಂತು, ಗ್ರಹಗಳೆಲ್ಲ ಬಂತು. ಆ ದೊಡ್ಡ ದೊಡ್ಡ ಗ್ರಹಗಳು ಹೆಂಗೆ ಫಾರ್ಮ್ ಆಯ್ತು? ಆ ಸೂರ್ಯ ಸಿಡಿದ ಮೇಲೆ ಆ ಆ ತಣ್ಣಗಾಗಿ ಟೆಂಪ್ರೇಚರ್ ತಣ್ಣಗಾಗ್ಬಿಟ್ಟು ಅವಾಗ ಅದು ಗ್ರಹಗಳು ಅಂತ ಆಯ್ತು. ಅದಕ್ಕಿಂತ ಹಿಂದೆ ಹೋದ್ರೆ ಸೂರ್ಯ ಸೂರ್ಯ ಎಲ್ಲಿಂದ ಹುಟ್ಟಿದ? ಆ ಒಂದು ನೆಬ್ಯುಲೆಯಿಂದ ಬಂತು. ಆ ನೆಬ್ಯುಲಾ ಹೆಂಗ್ ಬಂತು? ಸ್ಪಿನ್ನಿಂಗ್ ಮಾಸ್ ಇತ್ತಲ್ಲ, ಆಕಾಶ ಗಂಗೆ, ಮಿಲ್ಕಿ ವೇ. ಆ ಮಿಲ್ಕಿ ವೇ ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳಿಂದ ಫಸ್ಟ್ ಫೋಟಾನ್ ಬಂತಲ್ಲ ನಮ್ಮ ಬ್ರಹ್ಮಾಂಡಕ್ಕೆ, ಅಲ್ಲಿಂದ ಲಿಂಕ್ ಆಗಿ ಒಂದು ಅನಿಸ್ಬಿಡುತ್ತೆ ನಮಗೆ. ಹಂಗಂದ್ರೆ ನಾವ್ ಎಷ್ಟು ಜನರಿಗೆ, ಎಷ್ಟು ವಸ್ತುವಿಗೆ, ಎಷ್ಟು ನೇಚರ್ಗೆ ಲಿಂಕ್ ಆಗಿದ್ದ ಋಣದಲ್ಲಿದ್ದೀವಿ ಅಂತಂದ್ರೆ ಇಡೀ ಜೀವನದ ಪ್ರತಿ ಕ್ಷಣನೂ ಯೂನಿವರ್ಸ್ನ ಋಣದಲ್ಲಿ ನಾವು ಬದುಕ್ತಾ ಇದೀವಿ. ಎಸ್, ಹೌದು, ಇದಕ್ಕೆ ಆನ್ಸರ್ ಎಸ್. ನಾವು ಪ್ರತಿ ಕ್ಷಣನೂ ಇವತ್ತು ಇವತ್ತು ನೀನು ಆರಾಮಾಗಿ ಬದುಕ್ತಾ ಇದೆ ಅಂದ್ರೆ ನಿನಗೆ ಗಾಳಿ, ನೀರು, ಊಟ ಎಲ್ಲ ಇದೆ ನಿನಗೆ.
ಏನಾಗ್ತಿತ್ತು? ಸೂರ್ಯ ಏ ನನಗೆ ಇಷ್ಟ ಇಲ್ಲ ಅಂತ ಮಾಯ ಆಗ್ಬಿಡ್ತೀನಿ ಅಂತಂದ್ರೆ ಏನಾಗ್ತಿತ್ತು? ಅಥವಾ ಭೂಮಿ ನನಗೆ ನೀನು ಇಷ್ಟ ಇಲ್ಲ ನೀನು ನಡಿ ಅಂತ ಜಾಡ್ಸಿ ಒದ್ದಿದ್ರೆ ನೀನು ಸ್ಪೇಸಿಗೆ ಹೋಗ್ಬಿಡ್ತಾ ಇದ್ದೆ. ಸೊ ಅವಾಗ ಹೌದು, ನಾವು ಪ್ರತಿ ಕ್ಷಣ ಜೀವನದ ಋಣದಲ್ಲಿ ಬದುಕ್ತಿದ್ದೀವಿ. ಅದಕ್ಕೆ ಋಣ, ಈ ಋಣದಲ್ಲಿ ಬದುಕೋಕೆ ನಾವಂತೂ ಏನು ಕೊಡೋಕ್ಕಾಗಲ್ಲ ಯೂನಿವರ್ಸಿಗೆ, ಅದಕ್ಕೇನು ದುಡ್ಡು ಬೇಡ ಏನು ಬೇಡ, ಅದೇ ನಮಗೆ ಜೀವ ಕೊಟ್ಟಿದೆ. ಸೊ ಏನು ನಾವು ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯ ಅಂತಂದ್ರೆ ಅಷ್ಟೇ, ಅಟ್ಲೀಸ್ಟ್ ಒಂದು thank you ಹೇಳ್ಬಿಡು ಸಾಕು, ನೀ ಏನು ಮಾಡ್ಬೇಡ, thank you ಹೇಳು. ಅದಕ್ಕೆ ಗ್ರ್ಯಾಟಿಟ್ಯೂಡನ್ನು ಬಳಸ್ಕೋಬೇಕು. ಈ ಒಂದು ಋಣದಲ್ಲಿ ನಾವು ಪ್ರತಿ ಕ್ಷಣದಲ್ಲಿ ಇರ್ತೀವಲ್ಲ, ಈ ಈ ಒಂದು ಋಣದಲ್ಲಿ ಅಂತ. ನೆಕ್ಸ್ಟ್ ಬರುತ್ತೆ, ಅದೇ ಕ್ವಶನ್ ಕೇಳ್ತಾರೆ ಕೆಲವೊಬ್ರು ಉತ್ತಮರು, ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ ಯಾಕೆ ಮಾಡ್ಬೇಕು ಅಷ್ಟಕ್ಕೂ? ಎಲ್ಲ ಇದು ಒಂದು ಸರ್ವಿಸ್ ಮತ್ತೆ ಡಿಮ್ಯಾಂಡ್ ಆ ಥರ ಒಂದು ಬಿಸ್ನೆಸ್ ನಡೀತಾ ಇದೆ ಇಲ್ಲೆಲ್ಲ, ನಾವೇನು ಬಿಟ್ಟಿ ಕೊಡೋದಿಲ್ಲ, ಎಲ್ಲ ಎಲ್ಲದಕ್ಕೂ ನಾವು ಎಕ್ಸ್ಚೇಂಜ್ ಮಾಡ್ತೀವಿ ಬಿಸ್ನೆಸ್ ಥರ ಅಂತ. ಇದು ಜಸ್ಟ್ ಬಿಸ್ನೆಸ್ ಅಲ್ಲ, ಇದು ಬಿಸ್ನೆಸ್ಗಿಂತ ಮೀರಿದ್ದು. ಕೆಲವೊಂದು ವಸ್ತುಗಳಿಗೆ ಕೆಲವೊಂದು ಫೀಲಿಂಗ್ಗಳು ಜಸ್ಟ್ ದುಡ್ಡು ಮತ್ತು ಟ್ರಾನ್ಸಾಕ್ಷನಲ್ಲಿ ಮಾಡೋಕ್ಕೆ ಅದನ್ನ ಈಕ್ವಲ್ ಮಾಡೋಕ್ಕಾಗಲ್ಲ. Such as love. Gratitude affirmation ಅಂತ ಯಾಕೆ ಮಾಡಬೇಕು ಅಂತ ಕ್ವಶನ್ ಬಂದಾಗ ಎರಡು ರೀಸನ್ಗೋಸ್ಕರ ಮಾಡಬೇಕು. ಒಂದು ಸೆಲ್ಫ್ ಮೋಟಿವೇಶನ್ಗೆ, ಆತ್ಮಸ್ಥೈರ್ಯ ಬರ್ಬೇಕಂದ್ರೆ ಸೆಲ್ಫ್ ಎಸ್ಟೀಮ್, ನಮ್ಮ ಮೇಲೆ ನಮಗೆ ಗೌರವನೇ ಇರೋದಿಲ್ಲ ಕೆಲವೊಂದ್ಸಲ, ಅದಕ್ಕೋಸ್ಕರ ಮಾಡಬೇಕು. ಮತ್ತು ಸುಮ್ಮ ಸುಮ್ಮನೆ ಬರೋ ನೆಗೆಟಿವ್ ಯೋಚನೆಗಳು, ಸುಮ್ಮನೆ ಕೂತಿರ್ತೀನಿ ಒಂದೇ ರೂಮಲ್ಲಿ ಏನೇನೋ ಬರುತ್ತೆ ತಲೆಗೆ ಅಂತ ಅಂತಿರ್ತಾರೆ ಕೆಲವೊಬ್ರು. ಕೋಪ, ಸುಮ್ಮ ಸುಮ್ಮನೆ ಬರೋ ಕೋಪ, ಅವನು ಅವನು ಅವ್ನ ಸಕ್ಸಸ್ ನೋಡಿ ನನಗೆ ಕೋಪ, ಅವ್ರು ನೋಡಿ ಜಲಸಿ, ನನಗೆ ಸುಮ್ಮ ಸುಮ್ಮನೆ ಕೋಪ ಬಂದ್ಬಿಡುತ್ತೆ, ನನ್ನನ್ನು ನಾನು ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಅನ್ಸೋದೇ ಇಲ್ಲ. ಆಮೇಲೆ ಕೋಪ ಮಾಡ್ಕೊಂಡು ಆದ್ಮೇಲೆ ಹಿಂಗೆ ಮಾಡಬಾರ್ದಾಗಿತ್ತು ಅನ್ಸುತ್ತೆ. ಸೊ ನನಗೆ ನಾನು ಅರ್ಥ ಆಗ್ತಾನೆ ಇಲ್ಲ. ಈ ಥರ ಒಂದು ವಿಚಿತ್ರ ಕಂಡೀಷನ್ ಇರೋ ಜನರು ಇರ್ತಾರಲ್ಲ, ಸೊ ಇವರಿಗೆಲ್ಲ ಈ ಒಂದು ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಸ್ಗಳು ಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಸೊಲ್ಯೂಷನ್ನು ಅಂತಂದಾಗ ಇಲ್ಲಿ ಕೆಲವೊಂದು ಸ್ಟೆಪ್ಸ್ಗಳು ಇದ್ದಾವೆ. ನೀವು ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಸ್ಗಳನ್ನು ಮಾಡುವಾಗ, ಅಫರ್ಮೇಷನ್ ಅಂತಂದರೆ ಏನೋ ಒಂದು ಟೆಕ್ನಿಕ್ ಅಂತ ನಾನು ಕರೆಯಲ್ಲ, ಮನಸ್ಸಿನಲ್ಲಿ ನೀವು ಏನು ಅನ್ಕೊಳ್ತೀರಿ ಅಂತ ಅಷ್ಟೇ. ಅದೇ ಅಫರ್ಮೇಷನ್ ಅಂದರೆ ಮನಸ್ಸಿನಲ್ಲಿ ಯಾವಾಗಲೂ ನೀವು ಏನು ಅನ್ಕೊಳ್ತೀರಿ ಅದನ್ನ ನೀನು ಏನೋ ಒಂದು ಧ್ಯಾನ ಥರ ಮಾಡೋದು ಬೇಕಾಗಿಲ್ಲ, ನೀನು ಸಬ್ಕಾನ್ಷಿಯಸ್ಲಿ ಇದನ್ನು ನೀನು ಮಾಡಿಬಿಟ್ಟಿರ್ತೀಯ. ಇವಾಗಲೂ ಈ ವಿಡಿಯೋ ನೋಡುವಾಗಲೂ ನೀವು ಮನಸ್ಸಲ್ಲಿ ಏನೋ ಅನ್ಕೊಂತಿರ್ತೀರಿ, ಅದು ಯಾಕೆ ಗೊತ್ತಾಗ್ತಿಲ್ಲ? Because ಅದು ಕಾನ್ಷಿಯಸ್ ಮೈಂಡಲ್ಲಿಲ್ಲ, ಸಬ್ಕಾನ್ಷಿಯಸ್ ಮೈಂಡಲ್ಲಿದೆ. ಈ ಒಂದು ಸೆಂಟೆನ್ಸ್ಗಳನ್ನು ಸೇರಿಸ್ತಾ ಬನ್ನಿ ನೀವು ದಿನಾಲು ಮನಸ್ಸಲ್ಲಿ ಈ ಥರ ಅನ್ಕೊಳ್ತಾ ಬನ್ನಿ, ನನ್ನ ಎಲ್ಲ ಸಮಸ್ಯೆಗಳಿಗೆ ಖಂಡಿತ ಪರಿಹಾರವಿದೆ, ಎಲ್ಲ ಸೊಲ್ಯೂಷನ್, ಜೀವನದಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದಕ್ಕೆ ಪರಿಹಾರ ಇದ್ದೇ ಇದೆ ಅಂತ. ಅಂದರೆ ನಾನು ಇದು ಬರೀ ನನಗೋಸ್ಕರ ಆಗ್ತಾ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಕೆಲವೊಬ್ರು, ಇಡೀ ಪ್ರಪಂಚಕ್ಕೆ ನಾನು ಯಾಕೆ ಹಿಂಗೆ, ನನಗೆ ಯಾಕೆ ಹಿಂಗೆ ಕಾಡಿಸ್ತಾ ಇದೆ ಜೀವನ, ವಿಧಿ ಯಾಕೆ ಹಿಂಗೆ ಆಡ್ತಾ ಇದೆ. ಸೊ ಇಂಥವೆಲ್ಲ ವೀಕ್ ಮೆಂಟಾಲಿಟಿ ಇದ್ರೆ ಮಾತ್ರ ಬರೋದು, ಆಯ್ತಾ? ಎಲ್ಲ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಇದೆ. Even even deepest depth of the dark ಏನೋ ಟ್ರಾಮಾಸ್ಗಳಿಗೂ ಕೂಡ, ಈವನ್ ಅಂಥ ಟ್ರಾಮಾಸ್ಗಳಿಗೂ ಕೂಡ ಖಂಡಿತ ಪರಿಹಾರವಿದೆ. ನಾನು ಹೊಂದಿರುವ ವಸ್ತುಗಳಿಗೆ ನಾನು ಸಂತೋಷ ಮತ್ತು ಕೃತಜ್ಞನಾಗಿದ್ದೇನೆ. ಬೇರೆಯವರು ಕೋಟಿ ಕೋಟಿ ತಗೊಂಡು ಬದುಕ್ತಾ ಇದ್ದಾರೆ, ಅದನ್ನ ನೋಡಿ ನನಗೆ ಹೊಟ್ಟೆ ಉರಿ ಆಗುತ್ತೆ. ಸೊ ಹಿಂಗಂತಂದ್ರೆ ನಿಮಗೆ ಗ್ರಾಟಿಟ್ಯೂಡ್ ಬರುತ್ತೆ ಅಲ್ಲಿ. ಅವಾಗ ನಿನಗೆ ಜಲಸಿ, ಜಲಸಿ ಅಂದ್ರೆ ಲೋ ಫ್ರೀಕ್ವೆನ್ಸಿ. ಅದು ಲೋ ಫ್ರೀಕ್ವೆನ್ಸಿ ಅಂದ್ರೆ ನೀನು ಅಂಥದೇ ಮತ್ತೆ ಬಡತನನ್ನೇ ನೀನು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀಯ. ಸೊ ಜಲಸಿ ಅನ್ನೋದು ನಮ್ಮನ್ನ ಸರ್ವನಾಶ ಮಾಡಕ್ ಮಾಡಕ್ ಬಿಡುತ್ತೆ. ಇದು ತುಂಬಾ ನೀವು ಅವೇರ್ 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 ಆಗಿರ್ಬೇಕು. ಇನ್ನೊಬ್ಬರ ಇನ್ನೊಬ್ಬರ ಸಕ್ಸಸ್ನ ನೀವು ಮಾತಾಡೋಕ್ಕಿಂತ ಮುಂಚೆ ಅವ್ರು ಯಾರು, ಅವ್ರು ಹಂಗೆ ಹೆಂಗೆ ಹೋದ್ರು, ಅವ್ರ ಅವ್ರು ಪಟ್ಟಿರೋ ಕಷ್ಟ ಏನು, ಇದನ್ನೆಲ್ಲ ಯೋಚನೆ ಮಾಡಿ ತಾಳೆ ಮಾಡಿ ನೀವು ಆ ಥರ ಜಲಸಿ ಪಡಬೇಕು. ಹಂಗೆ ಹಂಗೆ ಪಡ್ಲಿಲ್ಲ ಅಂತಂದ್ರೆ ಕರ್ಮ ನಿಮ್ಮನ್ನು ಯಾವತ್ತಿಗೂ ಬಿಡೋದಿಲ್ಲ. ನೆಕ್ಸ್ಟ್, ನನ್ನ ಹಿಂದಿನ ತಪ್ಪುಗಳಿಗೆ ನಾನು ಕ್ಷಮಿಸುತ್ತೇನೆ. ನಾನು ನಿಜವಾಗ್ಲೂ ತಪ್ಪು ಮಾಡಿದ್ದೀನಿ, ನನ್ನ ನಾನು ಕ್ಷಮಿಸ್ಕೊಂಡ್ಬಿಡ್ತೀನಿ. ನಾನು ಕೆಲವೊಂದ್ಸಲ ಯೋ ನಾನು ಮೋಸ ಮಾಡ್ಕೊಂಡಿದ್ದೆ ನನಗೋಸ್ಕರ. ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ ಈ ಥರ, ನನಗೆ ನಾನು ಮೋಸ ಮಾಡ್ಕೊಂಡಿದ್ದೆ, ನಾನು ಮೋಸ ಮಾಡಲ್ಲ, ನನ್ನ ಫೀಲಿಂಗ್ಸ್ಗಳು ವ್ಯಾಲಿಡ್ ಇದ್ದಾವೆ ಅಂತ. ನಾನು ಆತ್ಮವಿಶ್ವಾಸನ ಹೊಂದಿದ್ದೇನೆ, ಅದೇ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಇದೆ, ನಾನು ಏನೇ ಇದ್ರೂ ಮಾಡ್ತೀನಿ, ನನಗೆ ಧೈರ್ಯ ಇದೆ ಅಂತ. ನೆಕ್ಸ್ಟ್, ನಾನು ಅರ್ಹವಾದ ಪ್ರಚಾರ ಪ್ರಮೋಷನ್ನ ಪಡಿತೇನೆ. ನಾನು ನಿಜವಾಗ್ಲೂ ಎಲ್ಲೇ ಕೆಲಸದಲ್ಲಾಗಿ ಈ ಪ್ರಮೋಷನ್ ಪ್ರಮೋಷನ್ ಅರ್ಥ ಏನೋ ಒಂದು ದೊಡ್ಡ ಸ್ಥಾನಕ್ಕೆ ಹೋಗುವಂತ, ನನ್ನ ಕೆಲಸದಲ್ಲಾಗಲಿ, ಒಂದು ರಿಲೇಷನ್ಶಿಪ್ ವಿಚಾರದಲ್ಲಿ ಆಗಲಿ, ಅಥವಾ ಒಂದು ಸಮಾಜದಲ್ಲಿ ಒಂದು ಸ್ಥಾನವನ್ನು ಪಡೆಯೋದಾಗ್ಲಿ, ಅರ್ಹವಾದ ನನಗೆ ನನಗೆ ಏನು ಡಿಸರ್ವ್ ಇದೆ ಅದು ನನಗೆ ಸಿಗುತ್ತೆ. ಕೆಲವೊಬ್ರು ಅಂತಾರೆ, ನಾನು ಇಷ್ಟು ಕಷ್ಟಪಡ್ತೀನಿ ಆದರೂ ನನಗೆ ಆ ಒಂದು ಜಾಬ್ ಸಿಗಲಿಲ್ಲ, ನಾನು ಒಂದಿಷ್ಟು ಕಷ್ಟಪಡ್ತೀನಿ, ನನಗೆ ಎರಡು ಲಾಕ್ ಎರಡು ಲಕ್ಷ ಸಂಬಳ ಇರೋ ಸಿಗ್ತ ಸಿಗ್ತಾ ಇಲ್ಲ, ಅವನಿಗೆ ಅವನಿಗೆ ಏನು ಸಿಗ್ತಾ ಇಲ್ಲ. ಮತ್ತೆ ಮತ್ತೆ ನೋಡಿ ಹೆಂಗೆ ಈ ಹೊಟ್ಟೆ ಉರಿ ಮತ್ತೆ ಜಲಸಿ ಅನ್ನೋದು ಹೆಂಗೆ ಹಾಳು ಮಾಡ್ಬಿಡುತ್ತೆ ನಮ್ಮನ್ನು ಅಂತ. ನನಗೆ ಅರ್ಹವಾದದ್ದು ನನಗೆ ಸಿಕ್ಕಿದೆ, ಇಷ್ಟು ಇಷ್ಟು ಅನ್ಕಂತ ಹೋಗ್ಬೇಕಷ್ಟೇ ದಿನಲ್ಲೂ. ಇಷ್ಟು ಇಷ್ಟು ಅನ್ಕಂತ ಹೋದಾಗ ಮುಂದೆ ಮಿರಾಕಲ್ಗಳಾಗುತ್ತೆ. ಅದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ತಾ ಹೋಗ್ತೀನಿ. ನನ್ನ ಅಗತ್ಯತೆಗಳು ಮುಖ್ಯ ಮತ್ತು ನಾನು ಅವುಗಳನ್ನು ನಿರಾಕರಿಸಲು ಹೋಗುವುದಿಲ್ಲ. ಇದು ರಿಲೇಷನ್ಶಿಪ್ಪಲ್ಲಿ ಇರೋರಿಗೆ ತುಂಬ ಅಪ್ಲೈ ಆಗುತ್ತೆ. ಕೆಲವೊಬ್ಬರು ರಿಲೇಷನ್ಶಿಪ್ ಹೋದ ತಕ್ಷಣ ಫಸ್ಟಿಗೆ ಏನೋ ಜುಮ್ ಜುಮ್ ಅನ್ಸ್ಬಿಡುತ್ತೆ ಹೊಸ ರಿಲೇಷನ್ಶಿಪ್ ಅಂತ. ಆಮೇಲೆ ಬರ್ತಾ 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 ಇದೇನಪ್ಪ ಒಂಥರ ಸ್ಯಾಚುರೇಷನ್ ಆಗ್ತಾ ಇದೆ, ಬರೀ ಇವರು ಇವ್ರದೇ ನಡೆಸ್ಬೇಕು ಅಂತ ಅಂತಾರೆ, ನಂದೇನೂ ಇಲ್ಲ ಇಲ್ಲಿ ಅಂತ. ಆಮೇಲೆ ಬೇರೆ ವಿಚಾರಕ್ಕೆ ಬಂದಾಗ ಮೋನೋಪೊಲಿಯನ್ನು ಸಾಧಿಸೋಕ್ಕೆ ಹೋಗ್ತಾ ಇರ್ತಾರೆ ಒಂದು ಕೆಲವೊಂದು ಏರಿಯಾಗಳಲ್ಲಿ. ಸೊ ಅವರಿಗೋಸ್ಕರ ನಾವು ಚೇಂಜ್ ಆಗ್ಬೇಕಾ, ಒಬ್ರಿಗೋಸ್ಕರ ಚೇಂಜ್ ಆಗ್ಬೇಕಾ? ಅವರು ಅವರಿಗೆ ಬರೀ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋಕೆ ಇಷ್ಟ ಇರುತ್ತೆ, ಬಟ್ ಈ ಹುಡುಗಿಗೆ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋಕೆ ಇಷ್ಟ ಇರೋದಿಲ್ಲ. ಬಟ್ ಅವನು ಫೋರ್ಸ್ ಮಾಡ್ತಿರ್ತಾನೆ, ಜೀನ್ಸ್ ಪ್ಯಾಂಟ್ ಹಾಕು ಜೀನ್ಸ್ ಪ್ಯಾಂಟ್ ಹಾಕು ಅಂತ. ಅಂದರೆ ನಾನು ಅವರಿಗೋಸ್ಕರ ಚೇಂಜ್ ಆಗ್ಬೇಕಾ? ನಾನು ನನ್ನ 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 ಕೋರ್ ವ್ಯಾಲ್ಯೂ ಏನು, ಆ ಹುಡುಗಿ ಕೋರ್ ವ್ಯಾಲ್ಯೂ ನನಗೆ ಇಷ್ಟ ಇಲ್ಲ ಅಂತ ಅವಳಿಗೆ ಅದು ಹಾಕಕ್ಕೆ. ಬಟ್ ನನ್ನ ಅಗತ್ಯತೆಗಳು ಹಂಗಂದ್ರೆ ಅವನಿಗೋಸ್ಕರ ನಾನು ಬದಲಾಗಬೇಕಾ ಈ ಥರ ಅಂತ. ಸೊ ಈ ಥರ ಕ್ವಶನ್ಸ್ಗಳು ಕೆಲವೊಬ್ರಿಗೆ ಕಾಡ್ತಾ ಇರುತ್ತೆ. ಆವಾಗ ನಾವು ಈ ಥರ ಅನ್ಕೊಳ್ತಾ ಹೋಗ್ಬೇಕು, ನನ್ನ ಅಗತ್ಯತೆಗಳು ಮುಖ್ಯ, ನಾನು ಅದನ್ನ ನಿರಾಕರಿಸಲು ಹೋಗಲ್ಲ ಅಂತ. ನಿರಾಕರಿಸಬಾರ್ದು ಯಾರು ಕೂಡ, ಯಾಕಂದ್ರೆ ಸೆಲ್ಫ್ಗಿಂತ ದೊಡ್ಡದು ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ, ನನಗಿಂತ ಉತ್ತಮರಾದ ಯಾರೂ ಇಲ್ಲ. ಈ ಪದ ಈ ಒಂದು ಸೆಂಟೆನ್ಸ್ ನೀವು ರಾಂಗ್ ಆಗಿ ತಿಳ್ಕೊಬಾರ್ದು. ಯಾಕಂತಂದ್ರೆ ಇಲ್ಲಿ ನಾನು ಏನ್ ಹೇಳ್ತಿದ್ದೀನಿ ಈ ತರ ಅನ್ಕೋಬೇಕಷ್ಟೇ, ನನಗಿಂತ ಉತ್ತಮವಾದವರು ಯಾರೂ ಇಲ್ಲ ಅಂತ. ಆದ್ರೆ ಇದನ್ನ ನೀನು ತೋರ್ಸೋದು ಬೇಕಿಲ್ಲ ಯಾರಿಗೂ. ಏ ನೀ ನಾನೇ ಗ್ರೇಟು ನಾನೇ ಗ್ರೇಟು ಹಿಂಗೆ ಅನ್ನೋದು ಬೇಕಿಲ್ಲ. ಇದು ನಿನ್ನಷ್ಟು ನೀನು ಅನ್ಕೊಳ್ಳೋದು, ಇದು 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 ನೀನು ಯಾರಿಗೂ ಹೇಳೋದು ಬೇಕು ಹೇಳೋದಲ್ಲ. ಅರ್ಥ ಆಯ್ತಾ? ಇದು ಇದೇ ಡಿಫರೆನ್ಸು. ನೀನು ಹೊರಗಡೆ ಹೋಗಿ ಕೂಗಬೇಡ, ನಾನೇ ಗ್ರೇಟು, ನನ್ಕಿಂತ ನೀನಲ್ಲ ಗ್ರೇಟು, ನನ್ಕಿಂತ ನಿನಗೆ ನೀನು ಅನ್ಕಂತ ಬಾ. ನಿನ್ನೊಳಗಿರೋ ನೀನು ನಿನ್ನೊಳಗಿರೋ ಆ ಒಂದು ಲೋಯರ್ ಸೆಲ್ಫಿಗೆ, ಅಂದರೆ ನಮ್ಮೊಳಗಡೆ ಒಂದು ಹೈಯರ್ ಸೆಲ್ಫ್ ಇದೆ, ನಮ್ಮೊಳಗಡೆ ಒಂದು ಲೋಯರ್ ಸೆಲ್ಫ್ ಇದೆ. ನಮಗೆ ಕಾನ್ಫಿಡೆನ್ಸ್ ಬಂದಾಗ ಹೈ ಆಗ್ತೀವಿ, ಇಲ್ಲಾಂದ್ರೆ ಲೋ ಆಗ್ತೀವಿ. ಆ ಹೈ ಆದವರು ನಿನ್ ಲೋ ಆದವ್ರಿಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೋ. ನಿಂತಾನೆ ಅದು ಎರಡು ಎರಡು ನೀನೇ. ನೀ ಯಾರಿಗೂ ಹೊರಗೆ ಹೋಗಿ ಜಂಬಾದಿಂದ ಹೇಳ ಹೇಳ ಹೇಳೋದು ಬೇಡ, ನಾನೇ ಗ್ರೇಟು ನಾನೇ ಗ್ರೇಟ್, ನನಗೆ ನನ್ನ ನನಗಿಂತ ಉತ್ತಮವಾದ ಯಾರೂ ಇಲ್ಲ, ನಾನು ಬೆಸ್ಟ್ ಕೆಲಸ ಮಾಡ್ತೀನಿ ಅಂತ. ಶಾರುಖ್ ಖಾನ್ದು ಒಂದು ನಾನು ಇಂಟರ್ವ್ಯೂ ನೋಡುವಾಗ ಅವರು ಕೇಳ್ತಾರೆ ಇಂಟರ್ವ್ಯೂ ಮಾಡೋರು, ನೀವು ಹಿಂಗೆ ಬಾಲಿವುಡ್ಡಾಗ ಬಂದು ಬಂದಮೇಲೆ ಎಷ್ಟೊಂದು ಬೇರೆ ಇದ್ದಾರೆ, ಬೇರೆ ಕಾಂಪಿಟೇಷನ್ ಇದ್ದಾರೆ ಅನ್ಸಲ್ವಾ ಅಂತಂದಾಗ ಅವರು ಶಾರುಖ್ ಖಾನ್ ಏನು ಆನ್ಸರ್ ಮಾಡ್ತಾರೆ ಅಂತಂದರೆ, I I come here to rule ಅಂತ ಹೇಳ್ತಾರೆ. ಅಂದರೆ ಅವರು ಆ ಸೊಕ್ಕಿನಿಂದ ಹೇಳೋದಲ್ಲ, ಅವರು ಡಿಸರ್ವ್ ಇದ್ದಾರೆ ಆ್ಯಕ್ಚುಲಿ. ಆ ಆ ಪೊಸಿಷನಿಗೆ ಹೋಗ್ಬೇಕಂದ್ರೆ ಶಾರುಖ್ ಖಾನ್ ಹೆಂಗೆ ಕಷ್ಟಪಟ್ಟರು, ಹೆಂಗೆ ಟಿ ವಿಯಲ್ಲಿ ಅವರು ವರ್ಕ್ ಮಾಡಿದ್ರು ಅಂತ ಒಂದು ಬಾಲಿವುಡ್ ಸೂಪರ್ ಸ್ಟಾರ್ ಜಗತ್ತಿನಲ್ಲಿ ಮೂರು ಪಾಯಿಂಟ್ ಎಂಟು ಬಿಲಿಯನ್ ಜನರಿಗೆ ಶಾರುಖ್ ಖಾನ್ ಯಾರು ಅಂತ ಗೊತ್ತು. ಅಷ್ಟೊಂದು ಫೇಮ್ ಮತ್ತು ಅಷ್ಟೊಂದು ದುಡ್ಡು ಬರೋಕ್ಕಿಂತ ಹಿಂದೆ ಆ ಒಂದು ಯುವಕ ಹೆಂಗೆ ಅವ್ರ ಅಮ್ಮನ ಹತ್ರ ಹತ್ತು ಸಾವಿರ ಇಸ್ಕೊಂಡು ಮುಂಬೈಗೆ ಬಂದರು ಅಂತ ಆ ಒಂದು ಕತೆ ನೋಡಿದ್ರೆ ಎಷ್ಟು ಇನ್ಸ್ಪಿರೇಷನ್ ಆಗುತ್ತೆ ನಮಗೆ. ಅಂದರೆ ಅವ್ರು ಡಿಸರ್ವ್ ಅಂತ ಹೇಳ್ತಾರೆ, ನಾನು ಬಾಲಿವುಡ್ಗೆ ಬಂದಿರೋದು ರೂಲ್ ಮಾಡೋಕ್ಕೆ, ನನಗೆ ಯಾರು ಕಾಂಪಿಟೇಷನ್ ಇಲ್ಲ, I am I am the last of the stars ಅಂತ ಅವರು ಒಂದು ಇಂಟರ್ವ್ಯೂ ಹೇಳಿದ್ದಾರೆ. ಸೊ ಆ ಥರ ಒಂದು ವರ್ಕ್ ಆಗೋದಿದೆ, ನನಗಿಂತ ಉತ್ತಮವಾದ ಯಾರೂ ಇಲ್ಲ ಅಂತ ಆ ಒಂದು ಸ್ಥಿತಿಯಲ್ಲಿ ನಾನು ಇದನ್ನು ಹೇಳಿದ್ದು. ನೆಕ್ಸ್ಟ್ ಒಂದು ಕ್ವಶನ್ ಬರುತ್ತೆ, ಸಿಗದೇ ಇರೋ ಅಥವಾ ಮುಂದೆ ಸಿಗೋ ವ್ಯಕ್ತಿ ವಿಷಯಕ್ಕಿಂತ ಇವಾಗ ಏನಿದೆ ಅದಕ್ಕೆ ನಾವು ಹೃದಯದಿಂದ ಫೀಲಿಂಗಿಂದ ಥ್ಯಾಂಕ್ ಯು ಹೇಳಬೇಕು. ನಾ ಅದನ್ನು ಹೇಳಿದ್ದು, ಸುಮ್ಮನೆ ಥ್ಯಾಂಕ್ ಯು ಹೇಳ್ಬೇಕಲ್ಲಪ್ಪ ಏನೋ ನೆಪ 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 ನೆಪದಿಂದ ಹೇಳೋದಲ್ಲ, ಹೃದಯದಿಂದ ಬರಬೇಕು, ಫೀಲಿಂಗಿಂದ ಬರಬೇಕು. ಥಿಂಕ್ ಫೀಲಿಂಗ್ಲಿ, ಮತ್ತೆ ನೆವಿಲ್ ಅದೇನೇ ಮಾತಾಡ್, ಥಿಂಕ್ ಫೀಲಿಂಗ್ಲಿ. ಆವಾಗ ನಮ್ಮ ಸುತ್ತಲೂ ನಡೀತಾ ಇರೋ ಮಿರಾಕಲ್ಗಳು ಕಣ್ಣಿಗೆ ಕಾಣಿಸ್ತಾ ಹೋಗುತ್ತೆ ಅಂತ ಈ ಒಂದು ಪದನ ಹೇಳಿದೆ. ಹೇಗೆ ಹೇಗೆ ಸಾಧ್ಯ? ಇಲ್ಲಿ ಬಂತು ಇಂಟ್ರೆಸ್ಟಿಂಗ್, ಮಿರಾಕಲ್ಗಳು ಹೇಗೆ ಸಾಧ್ಯ ಆಗುತ್ತೆ ಅಂತ. ಹೇಗೆ ಸಾಧ್ಯ ಕ್ವಶನ್ ಬರೋದು. Answer neuroplasticity. ಏನಪ್ಪ ಇದು ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ, ನ್ಯೂರೋ ಅಂತಂದ್ರೆ ನ್ಯೂರಾನ್ಸ್, ಅಂದರೆ ಬ್ರೈನಲ್ಲಿ ಮೆದುಳಲ್ಲಿರ್ತಕ್ಕಂಥ ಆ ಒಂದು ನ್ಯೂರಾನ್ಸ್ಗಳು. ಪ್ಲಾಸ್ಟಿಸಿಟಿ ಅಂತಂದರೆ ಪ್ಲಾಸ್ಟಿಕ್ ಅಂದರೆ ಅರ್ಥ ಏನು? ಈಸಿಯಾಗಿ ಮೋಲ್ಡ್ ಆಗಬಹುದಂತ, ಈಸಿಯಾಗಿ ಬೆಂಡ್ ಆಗಬಹುದಾದಂತಹ ಅಂತ ಅರ್ಥ. ನ್ಯೂರೋಪ್ಲಾಸ್ಟಿಸಿಟಿ ಅಂತಂದರೆ ಯಾವಾಗ ನಾವು ನಮ್ಮ ನ್ಯೂರಾನ್ಸ್ಗಳನ್ನು ಹೆಂಗೆ ಬೇಕಂಗೆ ಚೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆ ಒಂದು ಒಂದು ಕಲೆಗೆ, ಆ ಥರ ಆ ಥರ ಹೆಂಗೆ ಬೇಕಂಗೆ ಚೇಂಜ್ ಮಾಡ್ತಕ್ಕಂಥ ಕಲೆಗೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅದನ್ನು ಹೆಂಗೆ ಮಾಡೋದು ಅಂತಂದಾಗ ಇಲ್ಲೊಂದು ಸ್ಟೆಪ್ಸ್ ಬರುತ್ತೆ. ಹೆಂಗೆ ಹೆಂಗೆ ವಿವರಿಸುತ್ತೆ ವಿವರಿಸ್ ವಿವರಿಸ್ಬೋದು ಅಂತಂದರೆ, ಪ್ರತಿದಿನ ದೃಢೀಕರಿಸುವ ಹೇಳಿಕೆಗಳಿಗೆ, ಅಂದರೆ ಪ್ರತಿದಿನ ಮಾಡೋ ಅಫರ್ಮೇಷನ್ಸ್ಗಳಿಗೆ ಪುನರ್ ಪುನರ್ವರ್ತಿಸಿದಾಗ, ಅದನ್ನು ರಿಪೀಟ್ ಮಾಡಿದಾಗ ನಿಮ್ಮ ಮೆದುಳಿಗೆ ನೀವು ಸಾಧಿಸಲು ಪ್ರಯತ್ನಿಸುವ ಗುರಿ ಅಥವಾ ನೀವು ಆಗಲು ಬಯಸಿರುವ ನಿಮ್ಮ ಆವೃತ್ತಿಯ ಮಾನಸಿಕ ಚಿತ್ರಣವನ್ನು ರಚಿಸಲು ಸಹಾಯ ಮಾಡ್ತೀರಿ. ನಿಮ್ಮ ಬ್ರೈನಿಗೆ ನೀವು ಹೇಳ್ತೀರಿ, ಆ ಚಿತ್ರ ಅಲ್ವಾ, ನಾನು ಏನೋ ಆಗ್ಬೇಕು ಅನ್ನೋದು ಒಂದು ಚಿತ್ರ ಅಲ್ಲ, ಮೆಂಟಲ್ ಇಮೇಜ್ ಅದು. ಅದನ್ನು ನೀನು ಪ್ರತಿ ಸಲ ಬ್ರೈನಿಗೆ ಹೇಳೋದ್ರ ಮೂಲಕ ಅದಕ್ಕೆ ನೀನು ಒಂದು ಐಡಿಯಾ ಕೊಡ್ತೀಯ ಮೆದುಳಿಗೆ. ಆ ಐಡಿಯಾ ತಗೊಂಡು ಏನ್ ಮಾಡುತ್ತೆ, ಆ ಮಾನಸಿಕ ಚಿತ್ರಣ ತಗೊಂಡು ಬ್ರೈನ್ ಏನ್ ಮಾಡುತ್ತೆ, ನೀವು ಆ ಗುರಿಯನ್ನ ನೀವು ಅನುಭವಿಸಿದ್ರೆ ಅದು ಅದು ಹೆಂಗ್ ಆಗತ್ ಆಗುತ್ತಲ್ಲ, ಆ್ಯಕ್ಚುಯಲ್ ಅದು ಈವೆಂಟ್ ಆದಾಗ ಬ್ರೈನ್ ಒಳಗಡೆ ಯಾವ್ಯಾವ ನ್ಯೂರಾನ್ಸ್ಗಳು ಇದಾಗಬೇಕು, ಆಕ್ಟಿವ್ ಆಗ್ಬೇಕು ಅಂತೇಳಿ ಅದು ಸಕ್ರಿಯಗೊಳ್ಳುವ ಮೆದುಳಿನ ಭಾಗಗಳು ಅದು ಸಕ್ರಿಯಗೊಳಿಸುತ್ತೆ. ಈ ಒಂದು ಆ ಈವೆಂಟ್ ಆಗದೆ ಇದ್ರೂ ಕೂಡ. ಇವುಗಳೆಲ್ಲ ನನಗೆ ಹೆಂಗೆ ಗೊತ್ತಾಯ್ತು ಅಂತ ನೀವು ಕೇಳ್ತಾ ಇದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇದರ ಒಂದು ಸ್ಟಡಿಗಳನ್ನು ಮಾಡಿದ್ದಾರೆ. ಕೆಲವೊಂದ್ಸಲ ಎಮ್ ಆರ್ I ಸ್ಕ್ಯಾನಿಂಗ್ಗಳನ್ನು ನಾವೆಲ್ಲ ಮಾಡಿದಾಗ ಎಷ್ಟೊಂದು ಸೈಂಟಿಫಿಕ್ ಪೇಪರ್ಗಳನ್ನು ನಾವು ಓದಿದಾಗ ನ್ಯೂರೋಪ್ಲಾಸ್ಟಿಸಿಟಿಯಲ್ಲಿ ಏನು ನಡೀತಾ ಇದೆ ಅಂತ, ಆಮೇಲೆ ಇದರ ಬಗ್ಗೆ ಡಾಕ್ಟರ್ ಜೋ ಡಿಸ್ಪೆನ್ಸ ಕೂಡ ಹೇಳಿ ಹೇಳಿರ್ತಾರೆ. ಆ ಒಂದು ಸ್ಟಡಿಗಳನ್ನು ನೋಡಿದಾಗ ಸೆಲ್ಫ್ ಅಫರ್ಮೇಷನ್ಸ್ಗಳನ್ನು ನಾವು ಯಾವಾಗಲೂ ದಿನಾಲು ಮಾಡ್ತಾ ಬಂದರೆ, ಅಂದರೆ ಧನಾತ್ಮಕ ದೃಢೀಕರಣ ಹೇಳಿಕೆಗಳನ್ನು ಇಲ್ಲಿ ಪುನರಾವರ್ತಿಸಿದಾಗ ನಮ್ಮ ದೃಢೀಕರಣಗಳು ಸತ್ಯವೆಂದು ಒಪ್ಪಿಕೊಳ್ಳಲು ನಿಮ್ಮ ಮೆದುಳನ್ನು ನೀವೇ ಪ್ರೋತ್ಸಾಹ ಪ್ರೋತ್ಸಾಹ ಮಾಡ್ತೀರಿ. ಇಲ್ಲದೆ ಇರೋ ಘಟನೆಗಳನ್ನು, ಹೊಸ ಹೊಸ ಏನು ವಿಷನ್ಗಳನ್ನು, ಹೊಸ ಹೊಸ ಭವಿಷ್ಯದ ಒಂದು ಹಾದಿಯನ್ನು ನಾವೇ ರೂಪಿಸುವುದರ ಮೂಲಕ ನಮ್ಮ ಬ್ರೇನು ಅದು ಇದ್ದಾಗ ಹೆಂಗೆ ಆ್ಯಕ್ಟ್ ಮಾಡುತ್ತೋ ಹಾಗೆ ಜಸ್ಟ್ ಇಮೇಜ್ ಇಮ್ಯಾಜಿನೇಷನಿಂದನೇ ಅದನ್ನು ಆ್ಯಕ್ಟಿವ್ ಮಾಡ್ ಮಾಡ್ತಾ ಇದ್ದೀವಿ. ಸೊ ಬ್ರೇನ್ ಅಂತಂದ್ರೆ ಏನು, ಎಲ್ಲವನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು. ಇವತ್ತು ನಾನು ಕೈ ಮೂವ್ಮೆಂಟ್ ಮಾಡ್ತೀನಿ ಅಂದ್ರೆ ಬ್ರೇನು, ಕಾಲ್ ಮೂವ್ಮೆಂಟ್ ಮಾಡ್ತೀನಿ ಅಂದ್ರೆ ಬ್ರೇನು, ಒಬ್ಬರನ್ನ ಮಾತಾಡ್ತೀನಿ ಅಂದ್ರೆ ಬ್ರೇನು, ಎಲ್ಲದಕ್ಕೂ ಬ್ರೇನು. ಬ್ರೇನೇ ಹೋಯ್ತು ಅಂದ್ರೆ ಏನೂ ಇಲ್ಲ. ಸೊ ಅದು ಮೇನ್ ಪಾರ್ಟು. ಇದು ಹೆಂಗೆ ಎಕ್ಸಾಂಪಲ್ ಅಂತಂದ್ರೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಈ ಥರ ಪರ್ಸ್ನಾಲಿಟಿ ಏನಾದರೂ ಇತ್ತಂದ್ರೆ, ಪರ್ಸ್ನಲ್ ಪ್ರಶ್ನೆ ಕೇಳಿದಾಗ ನಾವು ಟ್ರಿಗರ್ ಆಗ್ಬಿಡ್ತೀವಿ. ಬೇರೆ ಯಾರು ಯಾರಾದರೂ ಚೂರೆ ಚೂರೆ ಕೇಳಿರ್ತೇವೆ ಏನಾದರೂ ಸ್ಮೆಲ್ಲಕ್ಕೆ, ಅಥವಾ ಕೆಲವೊಬ್ರು ಜೆನ್ಯೂನ್ ಆಗಿ ಫ್ಲರ್ಟ್ ಮಾಡೋಕ್ಕೇನೋ ಹಿಂಗೆ ಬಂದಿರ್ತಾರೆ, ಬಟ್ ಜ ನಾವು ಟ್ರಿಗರ್ ಆಗ್ಬಿಡ್ತೀವಿ. ಬಟ್ ಅವ್ರದ್ದು ಆ ಥರ ಉದ್ದೇಶ ಏನೂ ಇರೋದಿಲ್ಲ, ಅವ್ರು ಕೆಟ್ಟವ್ರೇನು ಇರಲ್ಲ, ಬಟ್ ಅವ್ರ ಅವ್ರ ನೇಚರ್ ಹೆಂಗೆ, ಕೆಲವೊಬ್ರು ವ್ಯಕ್ತಿಗಳು ಹಂಗೆ ಇರ್ತಾರಲ್ಲ, ಏನಪ್ಪ ಎಷ್ಟು ಸ್ಯಾಲ್ರಿ ನಿಂದು ಹಂಗೆ ಸುಮ್ಮನೆ ಸುಮ್ಮನೆ ಹತ್ರ ಇಲ್ಲಿ ಇಲ್ಲಿ ಇಲ್ಲದೆ ಇರೋ ಕ್ವಶನ್ಸ್ಗಳು ಅವ್ರಿಗೆ ಬೇಡ ಅಲ್ಲ, ಅವೆಲ್ಲ ಪರ್ಸ್ನಲ್ ಕ್ವಶನ್ಸ್ಗಳು ಅವೆಲ್ಲ ಕೇಳಬಾರ್ದು. ಆದರೂ ಕೂಡ ಹಿಂಗೆ ಕೇಳ್ತಾ ಕೇಳ್ತಾ ಟ್ರಿಗರ್ ಆಗ್ಬಿಡ್ತಾರೆ ಕೆಲವೊಬ್ರು. ಅವಾಗ ಅದನ್ನು ಕಡಿಮೆ ಮಾಡ್ಕೋಬೇಕಂತ ಅವ್ರಿಗೆ ನಿಜವಾಗ್ಲೂ ಅನ್ಸಿರುತ್ತೆ, ಆ್ಯಂಗರ್ ಮ್ಯಾನೇಜ್ಮೆಂಟ್. ಸೊ ಈ ಥರ ನಾವು ಸೆಲ್ಫ್ ಅಫರ್ಮೇಷನ್ಸ್ಗಳಿಂದ ನಾವು ಮಾಡ್ತಾ ಮಾಡ್ತಾ ಬಂದಾಗ ಏನಾಗಬೇಕು ಅಂಥೇಳಿ ಏನು ಮಾಡುತ್ತಿದ್ದು, ಆ ಥರ ಟ್ರಿಗರ್ ಆಗೋಕ್ಕಿಂತ ಮುಂಚೆ, ಟ್ರಿಗರ್ ಅಂತಂದ್ರೆ ಏನು, ಎಲ್ಲಾಗಬೇಕು ಅದು ಟ್ರಿಗರು, ಏನು ಕಿಡ್ನಿಲಾಗುತ್ತಾ, ಅದು ಬ್ರೈನಲ್ಲಿ ತಾನೇ ಆಗೋದು ಟ್ರಿಗರ್ ಅಂತಂದರೆ. ಆ ಬ್ರೇನು ಈ ಥರ ಮಾಡ್ತಾ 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 ಇಲ್ಲ ನನಗೆ ಆ ಥರ ಅವರು ಮಾಡಿದ್ರು ಕೂಡ ನಾನು ಕೋಪನ ತಡ್ಕೊಳ್ತೀನಿ ತಡ್ಕೊಳ್ತೀನಿ ಅಂತ ನಾವು ಮಾಡಿದಾಗ ನಮ್ಮ ಬಾಡಿಗೆ ಆ ಬ್ರೈನಲ್ಲಿ ಇರ್ತಕ್ಕಂಥ ಹೊಸ ಹೊಸ ನ್ಯೂರೋಜೆನಸಿಸ್ ಅಂದರೆ ಹೊಸ ಹೊಸ ನ್ಯೂರಾನ್ಸ್ಗಳು ಹುಟ್ಟುತ್ತವೆ. ಈ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಹೇಗೆ ಬೇಕಾಗೆ ನ್ಯೂರಾನ್ಸ್ಗಳನ್ನು ನಮಗೋಸ್ಕರ ನಾವು ಚೇಂಜ್ ಮಾಡ್ಕೋಬಹುದು ಜಸ್ಟ್ ಅಫರ್ಮೇಷನ್ಸ್ಗಳು ಮಾಡೋದ್ರ ಮೂಲಕ. ಆದರೆ ಈ ಈ ಒಂದು ಸಿದ್ಧಾಂತ ಏನಿದೆ ಇದು ಜಸ್ಟ್ ನಮ್ಮ ಆ್ಯಕ್ಷನ್ಸ್ಗಳಿಗೆ ಆಯಿತಾ. ನಾವು ಜಸ್ಟ್ ಯೋಚನೆ ಮಾಡೋದ್ರ ಮೂಲಕ ಒಂದು ರೋಗವನ್ನು ಹೋಗಿಸ್ಬೋದಾ ಅಂತಂದರೆ ಅದಕ್ಕೆ ಕಂಪ್ಲೀಟ್ ಆನ್ಸರ್ ಇವತ್ತು ಯಾರ ಹತ್ರನೂ ಇಲ್ಲ, ವಿಜ್ಞಾನದ ಹತ್ರನೂ ಇಲ್ಲ. ಅದನ್ನು ಇವಾಗ ರಿಸರ್ಚ್ ಮಾಡ್ತಾ ಇದ್ದಾರೆ. ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರೋದ್ರ ಮೂಲಕ, ಬಯೋನಿಕ್ಸ್ ಬರೋದ್ರ ಮೂಲಕ ನಿಜವಾಗಿಯೂ ನಮ್ಮ ಯೋಚನೆಗಳಿಂದ ರಿಯಲಿ ಒಂದು ಎಂಥದೇ ಸ್ಟೇಜ್ ಕ್ಯಾನ್ಸರ್ ಇದ್ರೂ ಕೂಡ ಅದನ್ನು ಹೋಗ್ಸಂಥದ್ದು, ಅಥವಾ ಭಯಾನಕ ರೋಗಗಳಿಗೆ ಒಂದು ಸೊಲ್ಯೂಷನ್ ಕಂಡುಹಿಡಿತ ಒಂದು ಒಂದು ಟೆಕ್ನಾಲಜಿ ಬಂದೇ ಬರುತ್ತೆ. ಅದು ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಬಂದಾಗ ಆಗುತ್ತೆ ಅದು ಎರಡು ಸಾವಿರದ ಐವತ್ತು ಎರಡು ಸಾವಿರದ ಅರವತ್ತನೇ ಇಸ್ವಿಯಲ್ಲಿ, ಅದು ಮುಂದಿನ ಮಾತು. ಸೊ ಒಟ್ಟಿನಲ್ಲಿ ಈ ಥರ ನಮ್ಮ ಬಿಹೇವಿಯರಲ್ ಚೇಂಜಸ್ಗಳಾಗಿ ಆ ಬಿಹೇವಿಯರಲ್ ಚೇಂಜಸ್ಗಳು ನಮ್ಮ ಬಾಡಿಗೆ ಮಾಡಿ ನಾವು ಆ ಥರ ಅವರಿಗೆ ಎದುರು ಎದುರು ಮಾತಾಡೋದು ಅಥವಾ ಬೈಯೋದು ಈ ಥರ ಆಗಲ್ಲ. ಕಾಮ್ ಆಗಿ ಇರ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ನಾವೇ ಏನು ರೂಪಿಸ್ಕೊಳ್ತೀವಿ. ಸೊ ಇಷ್ಟು ನಮ್ಮ ಏನು ದಿನಾಲು ಗ್ರ್ಯಾಟಿಟ್ಯೂಡ್ ಅಫರ್ಮೇಷನ್ಸ್ಗಳು ಮಾಡೋದರ ಮೂಲಕ ಏನು ಆಗುತ್ತೆ ಮತ್ತು ಅದರ ಹಿಂದಿನ ಒಂದು ವಿಜ್ಞಾನ ಏನು ಅಂತ ನಾನು ಹೇಳಿದೆ. ಮತ್ತು ಸಮ್ಮರಿಯಲ್ಲಿ ಏನನ್ನ ಹೇಳಕ್ಕೆ ಬಯಸ್ತಿದ್ದೀನಿ ಅಂತಂದರೆ, ಎಫೆಮೆರಲ್ ಅಥವಾ ಕ್ಷಣಿಕ ಆಗಿರ್ತಕ್ಕಂಥ ಈ ಲೈಫಲ್ಲಿ ನಾವು ನಂಗೆ ಎಷ್ಟು ಸಿಕ್ತು ಅಂತೇಳಿ ಯಾವಾಗಲೂ ನೋಡ್ತೀವಿ ಹೊರತು ಅದಕ್ಕೆ ಅದನ್ನು ಬಿಟ್ಬಿಟ್ಟು ನಾವು ನನಗೆ ಸಿಕ್ಕಿದ್ದಕ್ಕೆ ನಾನು ಎಷ್ಟು ಕೃತಜ್ಞತೆ ಇದ್ದೀನಿ ಅನ್ನೋದು ನಾನು ನೋಡಬೇಕು. ಆ್ಯಕ್ಚುಲಿ ನನಗೆ ಎಷ್ಟು ಸಿಕ್ತು ಅನ್ನೋದಲ್ಲ, ನನಗೆ ಆಲ್ರೆಡಿ ಸಿಕ್ಕಿದೆಯಲ್ಲ, ಎಷ್ಟು ಅದಕ್ಕೆ ಸಿಕ್ಕಿರೋದಕ್ಕೆ ಎಷ್ಟು ನಾನು ಋಣದಿಂದ ಬಂದ ಮುಕ್ತ ಆಗ್ತಿದ್ದೀನಿ ಅದನ್ನು ನೋಡ್ತಾ ಇರಬೇಕು. ಇವತ್ತು ಕೆಲವೊಬ್ರು ಅಂತಾರೆ ಮಿರಾಕಲ್ ಆಗಬೇಕು ಮಿರಾಕಲ್ ಆಗಬೇಕು ಅಂತ ಎಷ್ಟೋ ಜನರು ಕಾಲಿಡಿತಾರೆ, ಅವರು ಕಾಲಿಡದೆ ಆಯ್ತಾ, ಆದ್ರೆ ಬರೀ ನೋವು ಸಿಕ್ತು ನೋವು ಸಿಕ್ತು ಅಂತ ಹೇಳ್ತಾರೆ. ಯಾರು ನನಗೆ ಹೆಲ್ಪ್ ಮಾಡಲ್ಲ, ಎಲ್ಲರೂ ಈಗೋ ಆಗ್ಬಿಟ್ಟಿದ್ದಾರೆ, ಪ್ರಪಂಚ ನ್ಯೂರೋಟಿಕ್ ಆಗಿದೆ, ಜನ ನ್ಯೂರೋಟಿಕ್ ಆಗಿದ್ದಾರೆ, ಮಾಸ್ ಸೈಕೋಸಿಸ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಒಂದು ವಿಪರೀತವಾದ ಒಂದು ಈ ಒಂದು ಕಲಿಯುಗದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಯಾರನ್ನ ಕೈ ಹಿಡಿಯೋದು, ಯಾರನ್ನ ಕಾಲ್ ಯಾರನ್ನ ಕಾಲ್ ಹಿಡಿಯೋದು, ಹಾ ಎಲ್ಲರೂ ಒದಿತಾ ಇದ್ದಾರೆ, ಈ ತರ ಎಲ್ಲ ಅನಿಸ್ತಾ ಇರುತ್ತೆ ಆಯ್ತಾ. ಅದಕ್ಕೆ ಒಬ್ಬ ಡಿಸೈಡ್ ಮಾಡ್ತಾನೆ, ನಂಗೆ ನಾನೇ ಹೆಲ್ಪ್ ಮಾಡ್ಕೊಳ್ತೀನಿ, ಯಾರ ಯಾರ ಹಂಗ ನನಗೆ ಬೇಕಿಲ್ಲ, ನಂಗೆ ನನ್ನಷ್ಟು ನಾನೇ ಎದ್ದೇಳ್ತೀನಿ, ಇಂಥವರಿಗೆ ದೇವ್ರ ಕೈ ಹಿಡಿತಾರೆ. ಸ್ವಾಮೀಜಿಗಳು ಅದನ್ನೇ ಹೇಳ್ತಾರೆ, ಸ್ವಾಮಿ ವಿವೇಕಾನಂದ ಅವರು. ಸೆಲ್ಫ್ ಸೆಲ್ಫ್ ಅಂದ್ರೆ ನಿನ್ನಷ್ಟು ನೀನು ಹೆಲ್ಪ್ ಮಾಡ್ಕೊಳ್ಳೋ ಟ್ರೈ ಮಾಡು, ಎದ್ದು ಏಳು ಎದ್ದೇಳು, ನೀನು ನೀನು ಫಸ್ಟ್ ಅಲ್ಲಿಂದ ಟ್ರೈ ಮಾಡು, ನೀನು ಮೊದಲೇ ಟ್ರೈ ಮಾಡದೆ ಯಾಕೆ ಆಳ್ತಾ ಇದೆಯಾ ಅಂತ ಟ್ರೈ ಮಾ ಟ್ರೈ ಮಾಡ್ದ ಆ ವ್ಯಕ್ತಿ. ಮಾಡ್ತಾ ಮಾಡ್ತಾ ಈ ಜರ್ನಿ ಅವನಿಗೆ ಯಾಕೋ ಬ್ಯೂಟಿಫುಲ್ ಅನ್ನಿಸ್ತಾ ಬಂತು. ಈ ಸೆಲ್ಫ್ ಹೆಲ್ಪ್ ಅಂತ ಏನಿದೆ, ನನ್ನಷ್ಟು ನಾನು ಹೆಲ್ಪ್ ಮಾಡ್ಕೊಳ್ಳೋದು, ಯಾರೋ ಒಂದು ಸಹಾಯ ಇಲ್ಲದೇನು ಕೂಡ, ಸಹಾಯ ಇಲ್ಲದೆ ಅಂತಂದ್ರೆ ಏ ನೀನು ಬೇಕಿಲ್ಲ ಅಂತಲ್ಲ, ಯಾರು ಇಲ್ದಿದ್ರು ಕೂಡ ನಾನು ಸರ್ವೈವ್ ಆಗ್ತೀನಿ ಅನ್ನೋ ಒಂದು ಆ ಸರ್ವೈವಲ್ ಇನ್ಸ್ಟಿಂಕ್ಟ್ ಬಗ್ಗೆ ನಾನು ಮಾತಾಡ್ತಾ ಇರೋದು ಇಲ್ಲಿ. ಕೃತಜ್ಞತೆ ಇರಬೇಕು, ಮತ್ತೆ ನಾನು ಒಬ್ಬನೇ ಮಾಡ್ಕೊಳ್ತೀನಿ ಅಂತೇಳಿ ಯಾರು ಬೇಡ ಅಂತ ಅನ್ನೋದಲ್ಲ ಮತ್ತೆ ಆಯ್ತಾ. ಅದು ಅದು ಈ ಸೆಂಟೆನ್ಸಿನ ಅರ್ಥ. ಈ ಜರ್ನಿ ಯಾಕೋ ಬ್ಯೂಟಿಫುಲ್ ಅನಿಸ್ತಾ ಹೋಯ್ತು, ಮನದಲ್ಲಿ ಯಾವುದೋ ಸ್ಮೈಲ್ ಮೂಡ್ತಾ ಬಂತು. ಆಮೇಲೆ ಈ ಸೆಲ್ಫ್ ಅನ್ನೋದು ಅರ್ಥ ಪಡಿತಾ ಬಂತು, ನನ್ನೊಳಗಿನ ಈ ಒಳತನ ಅನ್ನೋದು, ಈ ಅಮೋಘ ವರ್ಧನೆ ಇದೆಯಲ್ಲ, ನನ್ನನ್ನು ಈ ಯೂನಿವರ್ಸ್ ಎಷ್ಟು ಇಷ್ಟಪಡ್ತಾ ಇದೆ ಅನ್ನೋದರ ಸೂಚನೆಯಂತೆ ಭಾಸವಾಯಿತು ಅಂತ ಹೇಳಿ ಅವನಿಗೆ ಫೀಲ್ ಆಗ್ತಾ ಬರುತ್ತೆ. ಈ ಒಂದು ಸೆಂಟೆನ್ಸ್ಗಳನ್ನು ನಾನು ನನ್ನ ಸ್ಲೋವಾಕಿಯಾದಲ್ಲಿ ಒಂದು ಹುಡುಗಿ ನನಗೆ ಫ್ರೆಂಡ್ ಇದ್ದಾಳೆ, ಅವಳಿಗೆ ನಾನು ಹೇಳಿದ್ದೆ. ಅವಳು ನನಗೆ ಯಾವ ಥರ ಅಂದಿದ್ಲು ಅಂತಂದರೆ, ನನಗೊಂದು ಅಡ್ವೈಸ್ ಬೇಕು ಅಂದಿದ್ಲು. ಏನು ಅಂತ ಕೇಳಿದ್ದೆ. ನನಗೆ ಬಾಯ್ ಫ್ರೆಂಡ್ ಇದ್ದಾನೆ, ಬಟ್ ಆದರೂ ಕೂಡ ನನಗೆ ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಆತ್ಮವಿಶ್ವಾಸವಿಲ್ಲ, ನಾನು best girl friend in the world ಅಂತ ಅನ್ಸಲ್ಲ ಅಂತ. ನಾನು ಅಂದೆ, ನೀನು ಯಾಕೆ ಬೆಸ್ಟ್ ಆಗ್ಬೇಕಂತ ಹೋಗ್ತೀಯ, ವ್ಯಾಲ್ಯೂಯಬಲ್ ಆಗಿ ನೋಡು, ಬೆಸ್ಟ್ ಅನ್ನೋದು ಒಂದು ಕಾಂಪಿಟೇಷನ್ ಅಷ್ಟೇ, ನೀನು ಫಸ್ಟ್ ರ್ಯಾಂಕ್ ಬಂದ್ರೇನು, ಲಾಸ್ಟ್ ರ್ಯಾಂಕ್ ಬಂದ್ರೇನು, ಮಿಡಲ್ ರ್ಯಾಂಕ್ ಬಂದ್ರೇನು, ರ್ಯಾಂಕ್ ಅನ್ನೋದು ಒಂದು ನಂಬರ್ ಅಷ್ಟೇ ಆಯ್ತಾ. ಬೆಸ್ಟ್ ಇರಬೇಕು, ಬೆಟರ್ ಇರಬೇಕು, ಹಿಂಗೆ ಮಾಡ್ಬಿಟ್ಟಿದ್ದಾರೆ ಚಿಕ್ಕ ವಯಸ್ಸಿಂದ, ನೀನು ಹಿಂಗಾಗಬೇಕು, ನೀನು ಬೆಸ್ಟ್ ಆಗಲೇಬೇಕು ಆಗಲೇಬೇಕು ಅಂತ.
ನಾನು ಹೇಳ್ದೆ, ಇದಿಷ್ಟು ಸೆಂಟೆನ್ಸ್ ಹೇಳಿದೆ, ಇಲ್ಲ ನೀವು ಹೊರಗೆ ಹೋಗಿ ನೋಡು, ಯೂನಿವರ್ಸ್ನ ನೋಡು, ನಿನಗೋಸ್ಕರ ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹೊರಗಡೆ ಬಂದು ಆ ಒಂದು ಕೂಲ್ ಬ್ರೀಸ್ ಇರುತ್ತಲ್ಲ ಆ ಇನ್ the morning, ಅವಾಗ ಕಾಣೋ ಆ ಬೆಳ್ಳಿ ಚುಕ್ಕಿಯನ್ನು ನೋಡು, ಆಕಾಶದಲ್ಲಿ ಕಾಸ್ಮಾಸ್ನ ನೋಡು, ನಕ್ಷತ್ರವನ್ನು ನೋಡು, ಎಷ್ಟು ಬ್ಯುಸಿಯಾಗಿದ್ದಿ ಲೈಫಲ್ಲಿ, ಆ ಒಂದು ಸಮುದ್ರವನ್ನು ನೋಡು, ಈ ಈ ವೇವ್ಸ್ಗಳು, ಈ ಈ ತಂಗಾಳಿ ನಿನಗೇನೋ ಹೇಳ್ತಿದೆ. ಅದು ಏನು ಹೇಳ್ತಿದೆ ಅಂತಂದ್ರೆ ನಿನ್ನನ್ನು ಯೂನಿವರ್ಸ್ ಇಷ್ಟಪಡ್ತಾ ಇದೆ ಪ್ರತಿ ಕ್ಷಣನೂ. ನಿನ್ ನಿನಗೆ ಯಾವುದೋ ಒಂದು ಘಟನೆ ಮೂಲಕ, ಯಾವುದೇ ಒಂದು ಸಿಂಬಲ್ಗಳ ಮೂಲಕ ನಿನಗೆ ಅದು ಸೂಚನೆ ಕೊಡ್ತಾ ಇದೆ ಅಂತ ಹೇಳಿ ಹೇಳಿದಾಗ ಅವಳು ಹತ್ಬಿಟ್ಟಿದ್ಲ ಆ ಫ್ರೆಂಡು. ಆಮೇಲೆ ಹೇಳಿದೆ, ಇಲ್ಲ ಇಲ್ಲ, no time to cry when you really want to fly high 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 ಅಂತ ಹೇಳಿ ಹೇಳಿದ್ದೆ. ಸೊ ಈ ಥರ ಈ ಹುಡುಗಿ ಥರ ಎಷ್ಟೋ ಒಂದು ನಾವು ಜೀವನದಲ್ಲಿ ಇರ್ತೀವಿ, ಆಯಿತಾ. ಸೊ ಆದ್ದರಿಂದ ನಾನು ಹೇಳೋದು ಒಂದೇ ಒಂದು ವಂದನೆಗಳೊಂದಿಗೆ, ಈ ಜೀವನದಲ್ಲಿ ಎಷ್ಟು ಕೃತಜ್ಞತೆಯನ್ನು ನಾವು ಕೊಡ್ತಾ ಹೋಗ್ತೀವೋ ಅಷ್ಟು ನಾವು ಕ್ಲೇಮ್ ಮಾಡ್ತಾ ಹೋಗ್ತೀವಿ. ಆ್ಯಕ್ಚುಲಿ thank you ಹೇಳೋದು ಏನಪ್ಪ ಅಂದರೆ, thank you ಅಂದರೆ ವೆಲ್ತು. ಇವತ್ತು ಒಬ್ಬ ವ್ಯಕ್ತಿ ಹೇಳ್ತಾನೆ, ನನ್ನ ಹತ್ರ ಅಷ್ಟು ಕೋಟಿ ಇದೆ, ನನ್ನ ಹತ್ರ ಇಷ್ಟು ಲಕ್ಷ ದಶಲಕ್ಷ ಕೋಟಿ ಇದೆ ಅಂತ. ಒಬ್ಬ ಹ್ಯಾಪಿಯೆಸ್ಟ್ ವ್ಯಕ್ತಿಯನ್ನು ಕೇಳಿದ್ರೆ ಜಗತ್ತಿನಲ್ಲಿ ಯಾರು ಹ್ಯಾಪಿಯೆಸ್ಟ್ ವ್ಯಕ್ತಿ, ನನ್ನ ಹತ್ರ ಜನರು ಕೊಟ್ಟಿರೋ thank ಯುಗಳಿದಾವೆ ಅಂತ. ಅವನು ಅತ್ಯಂತ ಶ್ರೀಮಂತ ವ್ಯಕ್ತಿ. ಯಾಕಂದ್ರೆ ಆ thank ಯುನ ಅದನ್ನು ಕ್ಲೇಮ್ ಮಾಡಿರ್ತಾನೆ ಅವನು. ಇವತ್ತು ನೀನು ಹೊಟ್ಟೆ ತುಂಬ ಊಟ ಮಾಡ್ತಿದ್ಯಾ, ಇವತ್ತು ಕೈಯಲ್ಲಿ ಸಾಕಷ್ಟು ಸಂಪಾದನೆ ಮಾಡ್ತಿದ್ಯಾ, ಇರಕ್ಕೆ ಒಂದು ಮನೆ ಇದೆ ಅಂತಂದ್ರೆ ನೀನು ಕ್ಲೇಮ್ ಮಾಡಿದೀಯಾ ಅಂತ. ಅದಕ್ಕೆ ನೀನು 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 ಅದಕ್ಕೆ thank you ಆಗಿರ್ಬೇಕು, ಕೃತಜ್ಞನಾಗಿರ್ಬೇಕು, ಅಂಥವೆಲ್ಲ ಸಿಕ್ಕಿದೆಯಲ್ಲ ಅಂತ. ಯಾರಿಗೆ ಗೊತ್ತು, ನಾಳೆ ಭೂಕಂಪದಲ್ಲಿ ನಾವು ಸತ್ತು ಹೋಗ್ಬಿಡ್ಬೋದು, ನಾಳೆ ಭೂಕಂಪ ಬಂದು ನೀನು ನಿನಗೆ ಕಾಲೇ ಮುರಿದೋಗ್ಬಿಡ್ಬೋದು, ಇಡೀ ಇಡೀ ಜೀವನ ನೀನು ಇದೇ ಆಗ್ಬಿಡ್ಬೋದು, ನಾಳೆ ಯಾರೋ ಬಾಂಬ್ ಹಾಕಿ ನೀನು ಗೊಟಕಂದ್ಬಿಡ್ಬೋದು. ಸೊ ಆದ್ದರಿಂದ ಇರೋ ತನಕ ಇರೋ ಇರೋ ತನಕ ಎಷ್ಟು ಸಿಕ್ಕಿದೆ ಅನ್ನೋಕ್ಕಿಂತ ನಾನು ಸಿಕ್ಕಿದ್ದಕ್ಕೆ ಎಷ್ಟು thank you ಇದ್ದೀನಿ, ಎಷ್ಟು ಕೃತಜ್ಞತೆ ಇದ್ದೀನಿ ಅಂತ ನೋಡಿದರೆ ಈ ಮೈಂಡ್ ಮ್ಯಾಪಿನ ಒಂದು ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.